ದಕ್ಷಿಣ ಕನ್ನಡ ಜಿಲ್ಲಾ ದಲಿತ ಸೇವಾ ಸಮಿತಿ ರಿಜಿಸ್ಟರ್ಡ್ ವಿಟ್ಲ ಮತ್ತು ಕುರ್ನಾಡು ಗ್ರಾಮದ ಕಿನ್ನೇಜ ಬೆಟ್ಟುವಿನ ರಸ್ತೆ ವಂಚಿತ ಕುಟುಂಬಗಳು ಇವತ್ತು ಕುರ್ನಾಡು ಗ್ರಾಮ ಪಂಚಾಯತಿ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಈ ಪ್ರತಿಭಟನೆಗೆ ಪಿ ಡಿ ಒ ಅವರು ಬಂದು ಅತಿಕ್ರಮಣ ಮಾಡಿರುವ ರಸ್ತೆಯನ್ನು ಆದಷ್ಟು ಬೇಗ ತೆರವುಗೊಳಿಸಿ ಅಲ್ಲಿನ ನೊಂದ ನಾಗರಿಕರಿಗೆ ನ್ಯಾಯ ಕೊಡುವಂತಹ ಭರವಸೆಯನ್ನು ಈಗಾಗಲೇ ಕೊಟ್ಟು ಹೋಗಿದ್ದಾರೆ. ನಾವು ಅದನ್ನು ಕೇವಲ ಮೌಖಿಕವಾಗಿ ಹೇಳೋದು ಬೇಡ, ನಮಗೆ ಬಾಯಿ ಮಾತಲ್ಲಿ ಬೇಡ, ನಮಗೆ ನಮಗೆ ಅದನ್ನು ಬರೆದು ಕೊಡಿ ಅಂತ ಹೇಳಿ ನಾವು ಅವರನ್ನು ಮನವಿ ಮಾಡಿದ್ದೇವೆ. ಈಗ ಅವರು ಲೆಟರ್ ರೆಡಿ ಮಾಡಿಕೊಂಡು ನಮಗೆ ಕೊಡ್ತೇನೆ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರಸ್ತೆಯ ಒಂದು ತೆರವಾಗದಿದ್ದಲ್ಲಿ ಅಲ್ಲಿನ ಹನ್ನೆರಡು ಕುಟುಂಬಗಳು ಚುನಾವಣೆ ಬಹಿಷ್ಕಾರ ಮಾಡುವಂತ ನಿರ್ಧಾರವನ್ನು ನಾವು ಈಗಾಗಲೇ ಇಲ್ಲಿ ಮಾತುಕತೆ ಮಾಡಿದ್ದೇವೆ. ಆನಂತರ ಅದರಲ್ಲಿ ಕೂಡ ನಮ್ಮ ಕೆಲಸ ಆಗದಿದ್ದಲ್ಲಿ ನಾವು ಖಂಡಿತವಾಗ್ಲೂ ಕೂಡ ಆ ಊರಿನ ಆ ರಸ್ತೆ ವಂಚಿತರು ಮತ್ತು ಹಲವಾರು ಇಲ್ಲಿ ಸಂಘಟನೆ ನಮ್ಮೊಂದಿಗೆ ಕೈ ಜೋಡಿಸಿದೆ. ವಿಶ್ವಕರ್ಮ ಸಂಘಟನೆ ಇದೆ, ಮತ್ತೆ ಬಿಲ್ಲವ ಸಂಘಟನೆ ಇದೆ, ಕುಲಾಲ ಸಮಾಜ ಸೇವಾ ಸಂಘ ಇದೆ, ನಮ್ಮ ದಲಿತ ಸೇವಾ ಸಮಿತಿ ಕೂಡ ಒಟ್ಟು ಸೇರಿ ಅಲ್ಲಿ ಏನು ಅತಿಕ್ರಮಣ ಆಗಿದೆಯೋ ಅದನ್ನು ನಾವೇ ಮುಂದೆ ನಿಂತು ತೆರವು ಮಾಡುವುದಕ್ಕೆ ಕೂಡ ನಾವು ಯಾವುದೇ ಕಾರಣಕ್ಕೂ ಹಿಂದೆ ಮುಂದೆ ನೋಡುವುದಿಲ್ಲ ಎನ್ನುವ ಎಚ್ಚರಿಕೆಯನ್ನು ನಾವು ಈಗ ಗ್ರಾಮ ಪಂಚಾಯತಿಗೆ ಕೊಟ್ಟಿದ್ದೇವೆ. ನಾವು
ಮಾರ್ಗೊಂಜಿ ಆವಡು ಎನ್ನ ಬಾಲೆ ಒಂಜಿ ಸಜ್ಜನೆ ತೀರಡನು ಏತು ಕರ್ಮ ಭಂಗ ಬೈದಲು ದೇವಸ್ಥಾನ ಎಂಕ್ಲ ಗೊತ್ತು. ಅಂಚಾಡಲ ಎಂಕ್ಲೆಗಾಲ ಒಂಜಿ ಸಾದಿ ಬಿಡ್ತಿದ್ದರು. ಒಂಜಿ ನಾಯ್ಕೇರ್ನ ತೋಟದ ಮುಟ್ಟ ಬಜ್ಜೆ ಒಯ್ಪುನ ಕೊಣಪುನಂಚಿನ ಗಾಡಿಡು ಅಕಲೇ ಜಾಲ್ಗು ತೋಟದ್ದು ತೋಟಗು ನರಮಣಿ ಒಂಜಿ ನಾಲೈದು ಜನ ಕೊಂಡೋದು ಅಲ್ಪದ್ದು ಅಕಲೆ ಜಾಲ್ಗು ಪೋದು ಗಾಡಿಡು ಕೊಂಡೋದು ಬಂಟ್ವಾಳ ಮುಟ್ಟಲೆ ತಂದು ಗೊತ್ತಿನ ಆತು ಭಂಗ ಬೈದೆ ಸರಿ ಎಂಕ ಅಗತ್ಯ ಮಾರ್ಗ ಬೋಡಿಂಕ್ಲೆಗ್ ಮಾರ್ಗ ಇಜ್ಜಂಡ ಸಾಧ್ಯನೇ ಇಜ್ಜಿ.
ಚಿನ್ನ ಪುದರಮ್ಮ
ದೇವತೆ.
ಪಡಿಸುತ್ತಿರುವ ಸಂತೋಷ್ ಡಿಸೋಜ್ ಅಂತ ಹೇಳಿ ಈಗ ಅವರ ತಂದೆ ಕೂಡ ನಮ್ಮೊಂದಿಗೆ ಧರಣಿಯಲ್ಲಿ ಭಾಗವಹಿಸಿದ್ದಾರೆ. ಮತ್ತೆ ಅವರ ಅಣ್ಣ ಕೂಡ ಇಲ್ಲಿ ನಮ್ಮೊಂದಿಗೆ ತುಂಬಾ ಬೇಸರದಲ್ಲಿ ಬಂದು ನಮ್ಮ ಪ್ರತಿಭಟನೆಗೆ ಅವರು ಸಪೋರ್ಟ್ ಮಾಡಿದ್ದಾರೆ. ಅವರಲ್ಲಿ ಕೂಡ ಆ ಅವರ ಅನಿಸಿಕೆಗಳನ್ನು ಕೂಡ ಕೇಳಬೇಕಂತ ಮನವಿ.
ಸಹಜೀವನ ಊರಾಗಿದೆ ಮತ್ತು ಎಲ್ಲರಿಗೂ ಸಮಾನವಾದ ಹಕ್ಕಂದ್ರೆ ರಸ್ತೆ ಹಕ್ಕು. ರಸ್ತೆ ಇಲ್ಲದಿದ್ರೆ ಯಾರಿಗೂ ಅಲ್ಲಿ ಜೀವನ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ನಾವು ಎಲ್ಲಾ ಕುಟುಂಬದವರು ಒಟ್ಟಿಗೆ ಸೇರಿ ನಾವು ರಸ್ತೆ ಮಾಡಿದ್ದು. ತದನಂತರ ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ, ಈ ರಸ್ತೆಯನ್ನು ಬಂದ್ ಮಾಡಿದವರು ಅವರ ಅವರ ಹತ್ರ ಈ ಅವರು ಮಾಡಿದ ಕಾರಣ ಅಥವಾ ಏನು ಅವರೊಂದಿಗೆ ಮಾತಾಡಿ ಈ ನಮ್ಮ ಪಿ ಡಿ ಅವರವರು ಗ್ರಾಮ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಹೋಗಿ ಇದನ್ನು ತೆರವು ಮಾಡಬೇಕಾಗಿ ನಾವು ತುಂಬಾ ಸಲ ವಿನಂತಿ ಮಾಡಿದ್ದೇವೆ. ನಾವೆಲ್ಲರೂ ಹಣ ಹಾಕಿ ಈ ರಸ್ತೆಯನ್ನು ಮಾಡಿದ್ದು ಎಲ್ಲರಿಗೋಸ್ಕರ ಅಂತ, ಒಬ್ಬೊಬ್ಬರಿಗೋಸ್ಕರ ಅಲ್ಲ. ಅಂತ ರಸ್ತೆಯು ಇನ್ನು ಮುಂದಕ್ಕೂ ಎಲ್ಲರಿಗೂ ಅದು ತೆರವು ಆಗಬೇಕು. ಎಲ್ಲರೂ ಒಬ್ಬರು ಇನ್ನೊಬ್ಬರನ್ನು ಸಂಧಿಸುವಂತೆ ಎಲ್ಲರ ಮನೆ ಮನೆಗೂ ರಸ್ತೆ ಇರಬೇಕು, ಹಳ್ಳಿ ಅಭಿವೃದ್ಧಿ ಆಗಬೇಕು ಮತ್ತು ನಮ್ಮ ಮಕ್ಕಳಿಗೆ, ವೃದ್ಧರಿಗೆ, ರೋಗಿಗಳಿಗೆ ಅವರ ದೈನಂದಿನ ಚಟುವಟಿಕೆಗಳಿಗೆ ಅನುವು ಮಾಡಿಕೊಡುವಂತೆ ಸರ್ಕಾರವನ್ನು, ನಮ್ಮ ಸ್ಥಳೀಯ ಆಡಳಿತವನ್ನು ನಾವು ಆಗ್ರಹಿಸ್ತೇವೆ. ಅವರು ಆದಷ್ಟು ಬೇಗ ಅದನ್ನು ತೆರವು ಮಾಡಿಕೊಟ್ಟು ಆ ಮೂಲಕ ಜನರಿಗೆ ಅವರು ಒಳ್ಳೆಯದನ್ನು ಮಾಡಬೇಕಾಗಿ ನಾನು ವಿನಂತಿಸ್ತೇನೆ.
ಕುರ್ನಾಡು ಗ್ರಾಮ ಪಂಚಾಯತ್ ಪಿಡಿಒಗೆ, ಕುರ್ನಾಡು ಗ್ರಾಮ ಪಂಚಾಯತ್ ಪಿಡಿಒಗೆ, ಜವಾಬ್ದಾರಿ ಇಲ್ಲದ ಪಿಡಿಒಗೆ, ಜನರ ಜವಾಬ್ದಾರಿ ಇಲ್ಲದ ಪಿಡಿಒಗೆ, ಪಿಡಿಒಗೆ ಕುರ್ನಾಡು ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ಕುರ್ನಾಡು ಗ್ರಾಮ ಪಂಚಾಯತ್ ಪಿಡಿಒಗೆ, ಕುರ್ನಾಡು ಗ್ರಾಮ ಪಂಚಾಯತ್ ಪಿಡಿಒಗೆ
ಬೇಕೇ ಬೇಕು, ಬೇಕೇ ಬೇಕು. ಕುರ್ನಾಡು ಗ್ರಾಮ ಪಂಚಾಯತ್ ಪಿಡಿಒಗೆ, ಕುರ್ನಾಡು ಗ್ರಾಮ ಪಂಚಾಯತ್ ಪಿಡಿಒಗೆ ಹೋರಾಟ, ಹೋರಾಟ, ಎಲ್ಲಿಯ ತನಕ ಹೋರಾಟ, ಏತಕ್ಕಾಗಿ ಹೋರಾಟ, ಏನೇ ಬರಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದಕ್ಷಿಣ ಕನ್ನಡ ಜಿಲ್ಲಾ ದಲಿತ ಸೇವಾ ಸಮಿತಿಯ ಹೋರಾಟಕ್ಕೆ ಬೇಕೇ ಬೇಕು. ಕುರ್ನಾಡು ಗ್ರಾಮ ಪಂಚಾಯತ್ ಪಿಡಿಒಗೆ, ಕುರ್ನಾಡು ಗ್ರಾಮ ಪಂಚಾಯತ್ ಪಿಡಿಒಗೆ, ಜನರಿಗೆ ಸ್ಪಂದಿಸ ಜನರಿಗೆ ಸ್ಪಂದಿಸದ ಪಿಡಿಒಗೆ ಬೇಕೇ ಬೇಕು. ಹೋರಾಟ, ಹೋರಾಟ, ಏತಕ್ಕಾಗಿ ಹೋರಾಟ, ಏನೇ ಬರಲಿ ಕುರ್ನಾಡು ಗ್ರಾಮ ಪಂಚಾಯತ್ ಪಿಡಿಒಗೆ
ಕುರ್ನಾಡು ಗ್ರಾಮ ಪಿಡಿಒಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ಪಿಡಿಒಗೆ, ಕುರ್ನಾಡು ಗ್ರಾಮ ಪಂಚಾಯತ್ ಪಿಡಿಒಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಕುರ್ನಾಡು ಗ್ರಾಮ ಪಂಚಾಯತ್ ಪಿಡಿಒಗೆ, ಕುರ್ನಾಡು ಗ್ರಾಮ ಪಂಚಾಯತ್ ಪಿಡಿಒಗೆ, ನಮ್ಮನ್ನು ನಿರ್ಲಕ್ಷಿಸಿದ ಪಿಡಿಒಗೆ ಪ್ರತಿಭಟನೆ.
ನಿರ್ಲಕ್ಷಿಸಿದ ಪಿಡಿಒಗೆ
ಬೇಕೇ ಬೇಕು. ಕುರ್ನಾಡು ಗ್ರಾಮ ಪಂಚಾಯತ್ ಪಿಡಿಒಗೆ, ಕುರ್ನಾಡು ಗ್ರಾಮ ಪಂಚಾಯತ್ ಪಿಡಿಒ ಅವರಿಗೆ,
ನೀವು ನಮ್ಮನ್ನು ಬಿಟ್ಟು ಅದು ಒಂದು ನಿಮ್ಮ ಕೆಲಸ.
ಆದಿಕಾಲ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಇಷ್ಟು ಜನ ಗ್ರಾಮಸ್ಥರು ಬಂದಿದ್ದಾರೆ, ಇಲ್ಲಿ ಸೇರಿದ್ದಾರೆ.
ನಾ ಮಾತಾಡಿದ್ದಲ್ಲ, ಸರಿ ಸರ್, ಆಯ್ತು. ನಾನು ಅವ್ರಿಗೆ ಕರೆಸ್ಬಿಟ್ಟು ನಾನು ಮಾತಾಡ್ಬಿಟ್ಟು ಇದು ಮಾಡ್ತೀನಿ ಸರ್.
ಅಷ್ಟು ಜವಾಬ್ದಾರಿ ನಮ್ದು. ಅವರ ಮೀಡಿಯಾದ ಬರೆದೀಪ ನಮಗೆ.
ಹಿಂಬರಹ ದಿನಾಂಕ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಉಳ್ಳಾಲ ತಾಲೂಕು ಕುರ್ನಾಡು ಗ್ರಾಮ ಪಂಚಾಯತ್ ವಠಾರದಲ್ಲಿ ಸೇಸಪ್ಪ ಬಿದ್ರಕಾಡು ಸ್ಥಾಪಕರು, ದಕ್ಷಿಣ ಕನ್ನಡ ಜಿಲ್ಲಾ ದಲಿತ ಸೇವಾ ಸಮಿತಿ ರಿಜಿಸ್ಟರ್ಡ್ ವಿಟ್ಲ ಇದರ ನೇತೃತ್ವದಲ್ಲಿ ಕುರ್ನಾಡು ಬೆಟ್ಟುವಿನ ಕುರ್ನಾಡು ಬೆಟ್ಟು ಸಂಪರ್ಕಿಸುವ ರಸ್ತೆಯನ್ನು ತಡೆ ಹಿಡಿದಿರುವ ಬಗ್ಗೆ ಕುರಿತು ಪ್ರತಿಭಟನೆ ನಡೆಸಿದ್ದು, ಈ ಬಗ್ಗೆ ಮನವಿಯನ್ನು ಸ್ವೀಕರಿಸಿ ರಸ್ತೆಗೆ ಅಡ್ಡಿಪಡಿಸಿರುವ ಶ್ರೀ ಸಂತೋಷ್ ಡಿಸೋಜ ಇವರನ್ನು ಗ್ರಾಮ ಪಂಚಾಯತ್ ಕರೆಸಿ ರಸ್ತೆ ತಡೆದಿರುವುದನ್ನು ಹಿಂಪಡೆಯುವಂತೆ ಸೂಚಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಈ ಮೂಲಕ ತಮಗೆ ಹಿಂಬರಹವನ್ನು ನೀಡಲಾಗಿದೆ. ಇದರ ಬದಲಾಗಿ ಇದರ ಈ ಒಂದು ಮನವಿಯ ಬಗ್ಗೆ ನಾವು ಕೂಡ ಏಳು ದಿವಸದ ಒಳಗಡೆ ತೆರವಾಗದಿದ್ದಲ್ಲಿ ಮತ್ತೆ ನಾವು ಗ್ರಾಮ ಪಂಚಾಯತಿ ವಿರುದ್ಧ ನಿರಂತರ ಹೋರಾಟವನ್ನು ಮಾಡ್ತೇವೆ ಅಂತ ಈಗಲೇ ನಾವು ಮನವಿ ಕೊಟ್ಟು ಹೋಗ್ತೇವೆ. ಅದು ಪಿ ಡಿ ಒಲ್ಲಿ ಕೊಡ್ಬೇಕಂತಿಲ್ಲ, ನಾವು ಕೇಸ್ ವರ್ಕ್ ಕೊಟ್ಟು ಹೋಗ್ತೇವೆ. ಸರಿ ಸರಿ.